ಭಾಲ್ಕಿ ಹಿರೇಮಠ ಸಂಸ್ಥಾನದಲ್ಲಿ ಅಕ್ಕ ವಚನ ಸಮ್ಮೇಳನ, ಸಂಸದ ಸಾಗರ್ ಖಂಡ್ರೆ ಹೇಳಿಕೆ, ಚುಟುಕು ಸಾಹಿತ್ಯಕ್ಕೆ ಮಹತ್ವದ ಸ್ಥಾನ. ಚುಟುಕು ಎನ್ನುವುದು ಕೇವಲವಾಗಿ ಕಾಣುವ ವಿಚಾರವಲ್ಲ, ಚುಟುಕಿಗೆ ಮಹತ್ವದ ಸ್ಥಾನವಿದೆ ಎಂದು ಸಂಸದ ಸಾಗರ್ ಖಂಡ್ರೆ ಹೇಳಿದರು. ಭಾಲ್ಕಿ ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಹುಬ್ಬಳ್ಳಿ ಮತ್ತು ತಾಲೂಕು ಚುಟುಕು ಪರಿಷತ್ತು ಭಾಲ್ಕಿ ಹಿರೇಮಠ ಸಂಸ್ಥಾನ ಸಹಯೋಗದಲ್ಲಿ ಆಯೋಜಿಸಿದ ಅಕ್ಕವಚನ ಸಾಹಿತ್ಯ ಸಮ್ಮೇಳನ ಉದ್ಘಾಟಿಸಿ ಅವರು ಮಾತನಾಡಿದರು. ಅತಿಯಾದ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಬಳಕೆಯಿಂದ ಯುವಕರ ಬದುಕು ಹಾಳು ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಆದಷ್ಟು ಸೋಷಿಯಲ್ ಮೀಡಿಯಾ ಬಳಕೆಯಿಂದ ದೂರ ಇದ್ದು ಬಸವಾದಿ ಶರಣರು ಮನುಕುಲದ ಒಳಿತಿಗೆ ನೀಡಿರುವ ವಚನ ಸಾಹಿತ್ಯವನ್ನು ಪ್ರತಿಯೊಬ್ಬರು ಅಧ್ಯಯನ ಮಾಡಿ ಅರ್ಥೈಸಿಕೊಂಡು ನಿಜ ಜೀವನದಲ್ಲಿ ಆಚರಣೆಗೆ ತರಬೇಕೆಂದು ಸಲಹೆ ನೀಡಿದರು. ಅಧ್ಯಕ್ಷತೆ ವಹಿಸಿದ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತು ಹುಬ್ಬಳ್ಳಿ ಅಧ್ಯಕ್ಷ ಕೃಷ್ಣಮೂರ್ತಿ ಕುಲಕರ್ಣಿ ಮಾತನಾಡಿ, ಬಸವಣ್ಣನವರು ಅನುಭವ ಮಂಟಪದಲ್ಲಿ ಎಲ್ಲ ವರ್ಗದವರಿಗೆ ಆದ್ಯತೆ ನೀಡಿದ್ರು. ಅದೇ ಮಾದರಿಯಲ್ಲಿ ಚುಟುಕು ಸಾಹಿತ್ಯ ಪರಿಷತ್ತಿನಲ್ಲಿ ಎಲ್ಲ ವರ್ಗದ ಸಾಹಿತ್ಯ ಆಸಕ್ತರಿಗೆ ಅವಕಾಶ ಕಲ್ಪಿಸಲಾಗುತ್ತಿದೆ. ರಾಜ್ಯದಲ್ಲಿ 26 ಶಾಖೆಗಳು ಹೊಂದಿದ್ದು ಹೊರ ರಾಜ್ಯದಲ್ಲಿಯೂ ಚುಟುಕು ಸಾಹಿತ್ಯ ಪರಿಷತ್ತು ಘಟಕ ಕೆಲಸ ಮಾಡುತ್ತಾ ಸಾಹಿತ್ಯವನ್ನ ಗಟ್ಟಿಗೊಳಿಸುವ ಪ್ರಯತ್ನ ಮಾಡಲಾಗ್ತಿದೆ ಎಂದು ತಿಳಿಸಿದರು. ಸಾನ್ನಿಧ್ಯ ವಹಿಸಿದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಮಾತನಾಡಿ, ಅಕ್ಕ ಮಹಾದೇವಿ ಮಹಿಳಾ ಕುಲಕ್ಕೆ ಮಾದರಿಯಾಗಿದ್ದಾರೆ. ಅವರ ವಿಚಾರಧಾರೆಗಳನ್ನ ಪ್ರತಿಯೊಬ್ಬರು ತಿಳಿದುಕೊಳ್ಳುವ ಪ್ರಯತ್ನ ಮಾಡಬೇಕೆಂದು ತಿಳಿಸಿದರು. ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಸ್ವಾಮಿ ಬಸವಗುರು ಪೂಜೆ ನೆರವೇರಿಸಿದರು. ಚಿಕ್ಕಮಗಳೂರಿನ GB Manjunath ಅನುಭವ ನೀಡಿದರು. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಸಂಗಮೇಶ್ ಜವಾದೆ, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶಂಭುಲಿಂಗ ಕಾಮಣ್ಣ, ಸಂತೋಷ್ ಅಡ್ಪರ್ ಸೇರಿದಂತೆ ಹಲವರು ಇದ್ದರು. ಪ್ರೇಮಲತಾ ಶಿವರುದ್ರಯ್ಯ ಸ್ವಾಮಿ ಸ್ವಾಗತ ಗೀತೆ ಹಾಡಿದರು. ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಶಿನಾಥ್ ಬೋರೆ ಸ್ವಾಗತಿಸಿದರು. ರಾಜು ಜುಬ್ರೆ ನಿರೂಪಿಸಿದರು. ನಾಗಶೆಟ್ಟಪ್ಪ ಲಂಜವಾಡೆ ವಂದಿಸಿದರು. ಇದೇ ವೇಳೆ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಾಧಕ ಮಹಿಳೆಯರಿಗೆ ಯೋಗಾಂಗ ತ್ರಿವಿಧಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ರೇಖಾ ಮಹಾಜನ್ ಜೊತೆಗೆ ಪ್ರೊಫೆಸರ್ ಮಲ್ಲಮ್ಮ ಆರ್ ಪಾಟೀಲ್, ಪುಷ್ಪಾವತಿ ಶಿವರಾಜ್ ಗಂದ್ಗೆ, ಮಲ್ಲಮ್ಮ ನಾಗನ್ಕೆರೆ ಮತ್ತು ವಂದನಾ ರಮೇಶ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಇದೇ ವೇಳೆ ಸಂಸದ ಸಾಗರ್ ಖಂಡ್ರೆ ಅವರಿಗೆ ಚುಟುಕು ಸಾಹಿತ್ಯ ಪರಿಷತ್ತು ವತಿಯಿಂದ ಚುಟುಕು ಚೇತನ ಪ್ರಶಸ್ತಿ ನೀಡಲಾಯಿತು. ಪೀಠಾಧಿಪತಿ ಗುರುಬಸವ ಪಟ್ಟದೇವರು ಪ್ರಶಸ್ತಿ ನೀಡಿ ಗೌರವಿಸಿದರು. ಅಕ್ಕ ಮಹಾದೇವಿ ಜಯಂತಿ ನಿಮಿತ್ತ ಅಕ್ಕನ ಬಳಗದ ಶರಣೆಯರು ಅಕ್ಕ ಮಹಾದೇವಿ ತೊಟ್ಟಿಲು ಕಾರ್ಯಕ್ರಮ ನೆರವೇರಿಸಿಕೊಟ್ರು.
ನೋಡಿದ್ದೀನಿ, ಅವ್ರ ಹತ್ರ ಎಲ್ಲಾನೇ ಇರುತ್ತೆ, ಆದ್ರೂ ಕೂಡ ಅವರು ಸಂತೋಷವಾಗಿರಲ್ಲ, ಖುಷಿ ಇರಲ್ಲ. ಅವ್ರು ಯಾವ್ದೇ ಯಾವ್ದೇ ಒಂದು ಕಾರಣಕ್ಕಾಗಿ ಡಿಪ್ರೆಷನ್ ಇರ್ತಾರೆ. ಇಂಥ ಸಂದರ್ಭದಲ್ಲಿ ನೀವು ಏನು ಮಠದಲ್ಲಿ ನಿಮ್ಗೇನು ಸಂಸ್ಕಾರ ನಿಮ್ಗೆ ಹೇಳ್ಕೊಡ್ತಾ ಇದ್ದಾರೆ, ಅದು ನೀವು ನಿಮ್ ನಿಮ್ ಜೀವನದಲ್ಲಿ ನೀವು ಅಳವಡಿಸಿಕೊಳ್ಳಬೇಕು. ಅದು ಮಾತಾಡಕ್ಕೆ ನೀವು ತಯಾರಿರ್ಬೇಕು. ಈಗ ನೋಡ್ರಿ, ಇವ್ರು ಚಿಕ್ಕ ಮಕ್ಕಳು ಎಷ್ಟು ಕಾನ್ಫಿಡೆನ್ಸ್ ಇಂದ, ನಾನೇ ಆಶ್ಚರ್ಯ ಆದೆ, ಇವ್ರು ಯಾವ ರೀತಿ ಕಾನ್ಫಿಡೆನ್ಸ್ ಇಂದ ಎಷ್ಟು ಒಳ್ಳೆ ರೀತಿಯಲ್ಲಿ ಇವ್ರು ಬಂದು ಹೇಳ್ಯಾರಂತ ಅನ್ನೋದು. ಅದಕ್ಕೆ ನಿಮಗೂ ಕೂಡ ಕಾನ್ಫಿಡೆನ್ಸ್ ಇರ್ಬೇಕು.
ಇಷ್ಟಪಡ್ತೇನೆ. ಪೂಜ್ಯರು ಕೂಡ ಅದಕ್ಕೆ ಸ್ಪಂದನೆಯನ್ನು ನೀಡಿದ್ದರು.
ಅಪ್ಪ ಅವ್ರ ಕಡೆ ಅಷ್ಟು ನೆನಪಿಟ್ಟಿದ್ರು. ಹೀಗೆ.
ಅದು ಒಂದು ಸ್ಫೂರ್ತಿ ಇದೆ. ಅವ್ರು ಹೇಳ್ತಾರೆ, ಹೆದರದಿರು ಮನವೇ, ಬೆದರದಿರು ತನುವೆ, ನಿಜವ ನರಿದು ನಿಚಿಂತನಾಗಿರು. ನಮ್ಮ ಮನಸ್ಸಿಗೆ ಗೊತ್ತದ, ಯಾರು ಏನೇ ಕಣ್ಕೊಂಬಲ್ಲ, ನಾವು ಹೋಗೋ ದಾರಿ, ನಾವು ಇಟ್ಟಿದ ಗುರಿ, ನಾವು ಮಾಡ್ತಕ್ಕಂಥ ಕಾರ್ಯ ನಮ್ಮದು ನಮಗೆ ನಮ್ಮ್ಯಾಗ ವಿಶ್ವಾಸ ಇದ್ದರೆ ಸಾಕು. ಬೇರೆಯವ್ರಿಗೆ ತಕೊಂಡು ಏನು ಮಾಡೋದು ಬೇಕಿಲ್ಲ. ನಾ ಒಳ್ಳೇದು ಮಾಡ್ಲತ್ತಿನ, ಕೆಟ್ಟದ್ ಮಾಡ್ಲತ್ತಿನ, ಅದು ನನಗೆ ಗೊತ್ತದ. ಬೇರೆಯವ್ರು ಯಾರೋ ಏನಾರ ಅಂತಾರಂತ ತಿಳ್ಕೊಂಡು ಭಾಳ ಖುಷಿ ಪಡೋದು ಬೇಡ. ಏನೋ ಚುಚ್ಚು ಚುಚ್ಚು ಮಾತಾಡ್ತಾರಂತ ನಿರಾಶೆ ಆಗಿ ಆತ್ಮಹತ್ಯೆ ಮಾಡ್ಕೊಂಡ, ಮತ್ತೊಂದು ಮತ್ತೊಂದು ಮಾಡ್ಕೊಂಡ, ಅದನ್ನು ಜೀವನ ಲಕ್ಷಣ ಅಲ್ಲ. ಯಾಕಂದ್ರೆ ಇವೆಲ್ಲ ಬರ್ಬೇಕೆ. ಇವು ಯಾರಿಗೆ ಇರ್ತಾವ, ಯಾರಿಗೂ ಬಿಟ್ಟಿದ್ದಿಲ್ಲ. ಅಕ್ಕ ಮಹಾದೇವಿ ತಾಯಿಯವ್ರಿಗೆ ಏನು ಪರೀಕ್ಷೆ ಒಂದ್ರ ಮ್ಯಾಗ ಒಂದು ಇದ್ದಿಲ್ಲ, ಬಸವಣ್ಣವ್ರಿಗೆ ಇದ್ದಿಲ್ಲ, ಎಲ್ಲರಿಗೂ ಇರೋದೆ. ಅವ್ರ ಮುಂದೆ ಹೇಳ್ತಾರೆ, ಫಲವಾದ ಮರನ ಕಲ್ಲಲ್ಲಿ ಇಡುವುದು 1 ಕೋಟಿ, ಎಲವದ ಮರನಲ್ಲಿ ಇಡುವವರು ಒಬ್ಬರು ಕಾಣೆ. ಭಕ್ತಿ ಉಳ್ಳುವವರು ಬೈಯುವರು 1 ಕೋಟಿ, ಭಕ್ತಿ ಇಲ್ಲದವರು ಬೈಯುವರು ಒಬ್ಬರು ಕಾಣೆ. ನಿಮ್ಮ ಶರಣರ ನುಡಿ ಎನಗೆ ಗತಿ ಸೋಪಾನ ಚನ್ನಮಲ್ಲಿಕಾರ್ಜುನ. ನಮಗ ಇಲ್ಲಿ ಇದು ಒಂದು ವಚನ ಪ್ರತಿಯೊಬ್ಬರು ಬದುಕಿನ. ಎಲ್ಲರೂ ಹಣ್ಣಿದ್ದಿನ ಗಿಡಕ್ಕೆ ಹೊಡಿತಾರ, ಹಣ್ಣಿದ್ದಿನ ಆ ಇದಕ್ಕೆ ಕಲ್ಲು ಹೊಡೆದು. ಅದೇ ರೀತಿ ನಾವು ಯಾರೋ ಏನೋ ಒಂದು ಕಾರ್ಯ ಮಾಡ್ಲತ್ತೇವಂದ್ರೆ ಅಂಥವ್ರಿಗೆ ಬರ್ತಾವ. ಅಂತ ಟೀಕೆ ಟಿಪ್ಪಣಿಗೆ ಅದಕ್ಕೆ ಎದಕ್ಕೂ ಹೆದರೋದು ಬೇಡ, ಅಂಜೋದು ಬೇಡ. ನಮ್ಮ ಗುರಿ ನಾವು ತಲುಪ್ತಕ್ಕಂಥದ್ ಕಡೆ ಹೆಜ್ಜೆ ಇಡಬೇಕು ಅನ್ನೋದೇ ಇದು ಒಂದು ಎಲ್ಲರಿಗೂ ಒಂದು ಪ್ರೇರಣೆ, ಸ್ಫೂರ್ತಿ ವಚನ ಅಕ್ಕನಿಂದ ಆಗಿದೆ. ಇಂಥ.
ಚಿಂತೆ ಅಲ್ಲದೆ ಲೋಕದ ಮಾತು ನಮಗೆ ಕಂದ ಚನ್ನಮಲ್ಲಿಕಾರ್ಜುನ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಬಂಧು ನೀನು, ಬಳಗ ನೀನು. ಆಲಯ ಮಾಡುವರು ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ನಾನೇನು ಮಾಡಲಿ ಬಡವನಯ್ಯ.